ಚಾಲೂ ಮಾಡಕ್ ಪರ್ಮಿಷನ್ ಕೊಡ್ತು ನಮ್ ಘೋಷಣೆ ಆದ್ಮೇಲ್ತ. ಯಾರಾದ್ರೂ ಉಡಾಳತನ ಮಾಡಿ ಕಾರ್ಖಾನೆ ಚಾಲೂ ಮಾಡೋದು, ತಾವೇನಾದ್ರು ದಿಕ್ ತಪ್ಪಿಸುವಂತ ಕೆಲಸ ಏನಾದ್ರು ಮಾಡ್ರ, ಈ ನನ್ನ ರೈತ ದೇವರುಗಳು ಬಂದು ನಿಮ್ಮನ್ನ ರಿಪೇರಿ ಮಾಡ್ತಕ್ಕಂತ ಕೆಲಸ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನೀವು ಕೂಡ ಇನ್ನು ಎರಡು ಮೂರು ದಿವಸ ಶಾಂತಿ ಇರ್ಬೇಕು. ಸರ್ಕಾರ ಜೊತೆ ಹೊಂದಾಣಿಕೆಯಾಗಿ ನಾವೇನು ರೇಟ್ ಕೇಳಿದ್ವು, ಹೊಂದಾಣಿಕೆಯಾಗಿ ರೇಟ್ ಒಪ್ಕೊಂಡ ಇಲ್ಲಿ ಬಂದು ಘೋಷಣೆ ಆಗ್ಬೇಕು. ಘೋಷಣೆ ಆದ್ಮೇಲೆ ನಾವು ತೀರ್ಮಾನ ಮಾಡಿ ಚಾಲೋಪ ಅಂತ ಹೇಳಿದ್ವು ಅಂದ್ರೆ ಚಾಲೋ ಅಕ್ಕಾವ. ನೀವೇನ್ರ ಉಡಾಳ್ತನ ಮಾಡಿದ್ರೆ ನಿಮ್ಮ ನೂರು ಪಟ್ಟ ಲಕ್ಷಾಂತರ ರೈತರ ದೇವರುಗಳು ರೆಡಿ ಆಗಿದಾವ. ಅದಕ್ಕಾಗಿ ಅದು ಬೇಡ, ನಾವು ತಾಳ್ಮೆ ಕಳ್ಕೋಬಾರ್ದು. ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಮಹಾರಾಷ್ಟ್ರ ಕೂಡ ಕಬ್ಬನ್ನು ಕೂಡ ಈಗ ಕೂಡ ಅಲ್ಲಿ ಬಂದೈತಿ. ಅಲ್ಲಿ ಕೂಡ ರಾಜು ಶೆಟ್ಟಿ ಸಾಹೇಬ್ರು ಯಾರು ಕೂಡ ಕಬ್ಬು ಕಳಿಸ್ಬೇಡ್ರಿ, ಅಲ್ಲಿ ಕೂಡ ಏನೋ ರೇಟ್ ಅವ್ರ ಲೆವೆಲ್ದಾಗ ಫಿಕ್ಸ್ ಆಗಿಲ್ಲ, ನಮ್ಮದ ಅವ್ರದ ಜೊತೆನೆ ಫಿಕ್ಸ್ ಆಗ್ತೈತಿ ಬಹುಶಃ ಹೆಚ್ಚ ಕಡಿಮೆ ಅಲ್ಲಿ ನಡೆದೈತೆ. ನೀವು ಹೋರಾಟ ಮಾಡುದಂದ್ರ ಮಹಾರಾಷ್ಟ್ರದವ್ರಿಗೆ ಮತ್ತೆ ಐವತ್ತು ರೂಪಾಯಿ ಜಾಸ್ತಿ ಸಿಕ್ಕತ್ತೆ. ಇದು ಇಬ್ಬರು ನಾವು ಅಣ್ಣ ತಮ್ಮ ಇದ್ದಂಗ, ರಾಜು ಶೆಟ್ಟಿ ಸಾಹೇಬ್ರು ನಾವ ಇಲ್ಲಿ. ಯಾಕಂದ್ರ ಆ ವಿಷಯ ನಾವ್ ಇಲ್ಲಿಡ್ತು, ಈ ವಿಷಯ ಆ ಕಡೆ ಇಟ್ಟ ರೈತರಿಗೆ ಲಾಭ ಮಾಡ್ತಕ್ಕಂಥದ್ದು. ಇವತ್ತು ನಿಮ್ ಸೇವೆ ಮಾಡಕ್ ಅವಕಾಶ ಮಾಡಿಕೊಟ್ರಿ. ನಮ್ಮ ಪ್ರಾಣ ಒತ್ತೆ ಇಟ್ಟಿನ ಸೇವೆ ಮಾಡಿ ಎರಡು ದಿವಸನಾಗ ಅವ್ರ ಮುಖ್ಯಮಂತ್ರಿ ಬಗೆಹರಿಸ್ತಾರ ಭರವಸೆ ಇಟ್ಟುದು. ಅವ್ರ ಈ ನಿನ್ನೆ ಕೂಡ ಮಂತ್ರಿ ಬಂದ ಗೌರವ ಕೊಡ್ಲಿಲ್ಲ, ಹೌದಲ್ಲ? ಇವತ್ತು ಬಂದಾಗ ಗೌರವ ಕೊಡ್ಲಿಲ್ಲ ಅಂದ್ರೆ ಅದಕ್ಕ ನಾವು ಮಾಡುವ ಒಂದು ದಿವಸ ಅವಕಾಶ ಕೊಟ್ಟು ನೋಡೋಣ. ಆಗ್ಲಿಲ್ಲ ಅಂದ್ರೆ ಅವ್ರ ಹಣೆಬಾರ ಬರೀ ನೋಡ್ರಿ. ಅದಕ್ಕಾಗಿ ದಯವಿಟ್ಟು ತಾಳ್ಮೆ ಇರ್ಲಿ. ಯಾಕಂದ್ರೆ ನೋಡ್ರಿ, ನಮಗ ತಾಳ್ಮೆ ಎಷ್ಟೈತಿ, ನೀವ್ ಇದೇ ಗಾಡಿ ಹಿಂಬಾಲ್ ನಾ ಬಾಣ್ಯತ್ತ ಆ ಗಾಡಿ ಹೋತ, ಇಲ್ಲ ಅಂದ್ರ ನನ್ನ ಮರ್ಯಾದೆನೆ ತೆಗಿತೀರಿ. ಏ ಅಣ್ಣ ಕೊಳ್ಳಾಳಿ ಬೇಡಪ್ಪ, ನನ್ ಸಂದೇಶ ಕೊಟ್ಟಾಯ್ತು. ಯಾರು ಕಾರ್ಖಾನೆ ಚಾಲೂ ಮಾಡಂಗಿಲ್ಲ, ಯಾರು ಚಾಲೂ ಮಾಡ್ರ ನಾಳೆ ನಾನ ಮುಂದೆ ಹೋಗಿ ಬಂದ್ ಮಾಡಿಸ್ತೇನೆ, ಮುಗೀತು.
ಹಲೋ, ಅಲ್ಲಿ ನೋಡ್ರಿ, ಚುನಪ್ಪ ಪೂಜಾರಿ ಅವರು ಮತ್ತ ಶಶಿಕಾಂತ್ ಗುರುಜಿ ಅವರು ಏನ್ ಹೇಳಿದಾರ ಅಂದ್ರ, ಎರಡು ದಿನ ಅವಕಾಶ ಕೊಟ್ಟು ನೋಡೋಣ ನೋಡೋಣ ಒಂದ್ ಎಳೆಕ್ ಅವ್ರ ಏನಾರ ಉಡಾಪಿ ಉತ್ತರ ಕೊಡಾಕೈತ್ರು, ನಮ್ಮ ಬೇಡಿಕೆಗೆ ಈಡೇರಿಸಿದಿಲ್ಲ ಅಂದ್ರ ಮುಂದಿನ ಹತ್ತನೇ ತಾರೀಕು ದಿನ ನಾವ್ ನಾವ್ ಏನ್ ಮಾಡ್ಬೇಕಲ್ಲ, ಕೋಟಿ ಜನ ಸೇರಿಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋಣ ಅಂತೇಳಿ ಈಗಾಗಲೇ ನಮ್ಮ ರೈತ ಸಂಘದ ಅಧ್ಯಕ್ಷರ ಚುನಪ್ಪ ಪೂಜಾರಿ ಅವರು ತಿಳಿಸಿದಾರ. ಅದೇ ರೀತಿ ಈ ಹೋರಾಟ ನಾಳೆನೂ ಮುಂದುವರಿತೈತಿ. ನಾಳೆ ಇದಕ್ಕೆ ಹೆಚ್ಚಿನ ರೀತಿ ಜನ ಬರ್ಬೇಕ. ಯಾಕಂದ್ರ ಇದ ಮುಖ್ಯಮಂತ್ರಿಗೆ ಸಂದೇಶ ಹೋಗ್ಬೇಕಾಗೈತಿ, ಹೋಗೈತೆ. ಆದ್ರೆ ಇನ್ನೂ ಹೆಚ್ಚಿನ ರೀತಿಯೊಳಗ ಮಂದಿ ಎಲ್ಲ ಸೇರ್ಕಿಸಿಂದ ಇದನ್ನ ಮಾಡಿದ್ರಂದ್ರ ನಾ ಅವ್ರಿಗೆ ಸರ್ಕಾರಕ್ಕ ನಡಕ್ ಹುಟ್ಟೈತೆ. ಇಲ್ಲಿ ಗುರ್ಲಾಪುರ ಮಾದರಿ ಏನ್ ಹೋರಾಟ ಏನ್ ಆಗತೈತ್ಲ, ಬಹಳ ಯಶಸ್ವಿ ಆಗತೈತಿ.
ಎಲ್ಲಾರು ನೀವು ತಾಳ್ಮೆ ಕಳ್ಕೊಂಡ, ಯಾಕಂದ್ರ ಇವ್ರ ಮ್ಯಾಲ ವಿಶ್ವಾಸ ಇಟ್ಟಕಿಸಿಂದ ಎಲ್ಲಾರು ಬಂದಾರೆ. ನಿಮಗೂ ಯಾವ್ದೇ ರೀತಿ ಅನ್ಯಾಯ ಆಗಲ್ದಂಗ ಇವ್ರು ಚುನಾಪಣ್ಣ ಮತ್ತು ಶಶಿಕಾಂತ್ ಗುರುಜಿ ಅವ್ರ ನೋಡ್ಕೊಳತ್ತಾರ. ಅವ್ರ ಮಾತಿಗೂ ಗೌರವ ಕೊಟ್ಟಕಿಸಿಂದ ಅವ್ರ ಮತ್ತ ಸರ್ಕಾರದವ್ರು ಬಂದಾರ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವ್ರು ಬಂದಾರ. ಅವ್ರ ನಾವು ಮಾಡಿದ ಮಂತ್ರಿ ಇದಾರ, ಬ್ಯಾರೆದವ್ರ ಯಾರಲ್ಲ. ಈ ಸಲ ನೋಡೋಣ, ಈಗ ಚಾನ್ಸ್ ಕೊಟ್ಟ ಕಿಸಿಂದ ಕೊಡದರ್ಕ ಮಾಡದರ್ಕ ಬಿಲ್ ಮಾಡದರ್ಕ ಐತಿ ಇವ್ರದ್ದು. ಮುಂದಿನ ವಾರ ಶನಿವಾರ ಬರೀದು ಎಲ್ಲಾರು ನಿಮ್ಮ ಕೈಯಾಗ ಐತೆ. ಯಾಕಂದ್ರ ನೋಡೋಣ, ಈಗ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡತ್ತಾರ, ಉಡಾಯಿಪ ಉತ್ತರ ಕೊಡತ್ತಾರ, ಅವ್ರಿಗೂ ಒಂದ್ ಸ್ವಲ್ಪ ಅವರು ಎಲ್ಲಾರ ಜೋಡಿ ಮಾತಾಡ್ಬೇಕಾಕೈತೆ. ಅದಕ್ಕಾಗಿ ಅವ್ರ ಒಂದ್ ದಿನದಾಗರ ನಾಳೆ ನಾಳೆ ಟೈಮ್ ಕೊಟ್ಟಾರಲ್ಲ, ಆ ಟೈಮ್ ಏನಾರ ನಮ್ಮ ಬೇಡಿಕೆ ಈಡೇರದರ್ಕ ಹತ್ತನೇ ತಾರೀಕು ಏನ್ ಅನ್ನೋದು ರೈತರು ಇದಕ್ಕೆ ಹೆಚ್ಚಿನ ಪ್ರಮಾಣದಾಗ ಕೋಟೆ ಕೋಟಿ ಗಂಟ್ಲೆ ಮಂದಿ ಸೇರಿ ಕಿಸಿಂದ ರಾಷ್ಟ್ರೀಯ ಹೆದ್ದಾರಿ ಯಾಕ ಎಲ್ಲಾನ ಬಂದ್ ಮಾಡಿ ಬಿಡೋಣ. ಎಲ್ಲಾ ಮನ್ಯಾಗ ಹ್ಯಾಂಡ್ರ ಮಕ್ಳ ಎಲ್ಲಾರನು ಕರ್ಕೊಂಡ್ ಹೋಗೋಣ, ದನಗಳು ಗಿಣಗಳು ಎಲ್ಲಾ ತಗೊಂಡ್ ಹೋಗೋಣ ರಾಷ್ಟ್ರೀಯ ಹೆದ್ದಾರಿ. ಒಮ್ಮೆ ಏನಾಕೈತಿ ನೋಡೋಣ. ಒಮ್ಮೆ ಬೇಕಾರ ರೈತರ ಸೋಲ್ಲಿ, ಬೇಕಾರ ಒಮ್ಮೆ ಸರ್ಕಾರ ಕೆಡಿ ಬಿಡೋಣ ಎಲ್ಲಾರು ಕೂಡಿ ಕಿಸಿಂದ. ಈಗ.